ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕಾಲೇಜಲ್ಲಿ ಏನೇನು ನಡೀತಾ ಇದೆ, ರ್ಯಾಗಿಂಗ್ ಯಾವ ಥರ ನಡೀತಾ ಇದೆ, ಆ ರ್ಯಾಗಿಂಗಿಂದ ಶ್ರೀಮಂತರ ಮಕ್ಕಳು ಬಡವರ ಮಕ್ಕಳು ಹೇಗೆ ಇದು ಹಾಳಾಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಅದನ್ನ ಮತ್ತೆ ಚೇಂಜ್ ಮಾಡಿ ಶ್ರೀಮಂತರ ಮಕ್ಕಳನ್ನೇ ಇವತ್ತು ಚೇಂಜ್ ಮಾಡಿರೋದು ಒಂದು ತಾಕತ್ತು ಈ ಒಂದು ಫಿಲಮಿಗಿದೆ ಅನ್ನೋದು ನನ್ನ
ಎಲ್ಲ ಸ್ಟೂಡೆಂಟ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಸರ್?
ತುಂಬ ಕತೆ, ಸ್ಟೋರಿ, ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಅದು ಹೇಳೋಕ್ಕಾಗಲ್ಲ ಸರ್, ಭಾಳ ಚೆನ್ನಾಗಿ ಬಂದಿದೆ ಕತೆ. ಅದರಲ್ಲಿ ಸಾಧನೆ ಏನಪ್ಪ ಅಂತಂದರೆ ಮಕ್ಕಳನ್ನ ಯಾವ ರೀತಿ ತಂದೆ ತಾಯಿ ಬೆಳೆಸಬೇಕು, ಯಾವ ರೀತಿ ಬರೀ ದುಡ್ಡಿದೆ ಅಂತ ಒಬ್ಬ ರಾಜಕಾರಣಿ ಆಗಲಿ, MLA ಆಗಲಿ, ಕಾಫಿ ತೋಟದ ಎಸ್ಟೇಟ್ನ ಮಕ್ಕಳನ್ನೆಲ್ಲ ಬಿಟ್ಟು ಹೊರಗಡೆ ಓದಿಸ್ತಾರಲ್ಲ, ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತ ತಂದೆ ತಾಯಿಯ ತಾಳ್ಮೆಯಿಂದ ಕಾಯಬೇಕು. ಈಗ ನಾನು ಚಂದನ್ ಶೆಟ್ಟಿ ಅವರ ಅಪ್ಪ ಆಗಿ ನಾನು ನನ್ನ ಮಗನ್ನ ಕಷ್ಟದಲ್ಲಿ ಓದಿಸಿ ಒಂದು ಮ್ಯೂಸಿಕ್ ಕಂಪೋಸ್ ಮಾಡಿ ಒಬ್ಬ ಕನ್ನಡ ರ್ಯಾಪರ್ ಮಾಡಿದ್ದೆ. ಆದರೆ ಇವತ್ತು ಅವನು ಈ ಒಂದು ದಾಖಲೆ ಮಾಡಿದ ಸರ್, ಒಂದು ದಾಖಲೆ ಮಾಡಿ ಸೃಷ್ಟಿ ಮಾಡಿದ್ದಾನೆ. ಇದು ಖುಷಿಯಾದ ವಿಷಯ ಅವನ ತಂದೆಗೆ ತುಂಬ ಹೆಮ್ಮೆ. ಇನ್ನೇನು ಬೇಕು ಸರ್ ನನಗೆ? ಯಾವ 100 ಕೋಟಿ ಆಸ್ತಿನೂ ಬೇಡ ಸರ್.
ಸರ್, ಹೀರೋ ಆಗಿ ಮಗನ ಆಕ್ಟಿಂಗ್ ಹೇಗೆ ಅನ್ಸುತ್ತೆ?
ಅದು ನೀವು ಗುರುತಿಸ್ಬೇಕು ಸರ್. ನೀವು ಪ್ರತಿಯೊಬ್ಬರು ಫೋಟೋಗ್ರಾಫರ್, ನೀವು ಏನಿದ್ರೆ ಚಾನಲ್ನವರು ಎಲ್ಲರೂ ಸಹಿತ ನೀವು ಸಿನಿಮಾ ನೋಡಬೇಕು ಖಂಡಿತ.